ನಮ್ಮ ಪಕ್ಷಕ್ಕೂ ರತ್ನಾಳ್ ಅವ್ರಿಗೆ ಏನು ಸಂಬಂಧ ಇಲ್ಲ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ ಕರ್ಕೊಂಡ್ ಬರ್ತೀವಿ ನಮ್ಮ ಪಕ್ಷದಲ್ಲಿ ನಾನು ಹೇಳಿದ್ರೆ ಅವ್ರು ಅರ್ಜಿ ಹಾಕಿಲ್ಲ ಅರ್ಜಿ ಹಾಕಲಾರ ನಾನು ಮಾತಾಡೋ ಸೂಕ್ತ ಅಲ್ಲ ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದಲ್ಲಿ ಬಹಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನ ಬೇಕಾ ಬಿಟ್ಟಿ ಬಿಟ್ಟು ದಿವಸ ಅಪಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಬಹಳ ಕಷ್ಟ ಇದೆ ಅದು ಸಿ ಅದಾಗಿರೋ ಕೂಡ ಕೆಪಿಸಿಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕಾಗ್ತದೆ ಆದ್ರಿಗೆ ಅಪ್ರಸ್ತುತ ಯಾಕಂದ್ರೆ ಅವರು ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ ನೋಡಿ ಅದೇ ಗೃಹ ಸಚಿವರು ಪೊಲೀಸ್ ಇಲಾಖೆ ಈ ಬಗ್ಗೆ ಎಲ್ಲ ಕ್ರಮಗಳನ್ನ ಕೈಕೋತಾರೆ ಏನು ಆರೋಪಿಗಳ ಏನು ಷಡ್ಯಂತ್ರಗಳದಾರ ಅದೆಲ್ಲವನ್ನ ಬಯಲು ಗಳ ಶಿಕ್ಷೆ ಕೊಡ್ತಾರೆ ಸರ್ ರಾಜಣ್ಣ ಕಂಪ್ಲೇಂಟ್ ಮಾಡಲೇ ಇಲ್ಲ ಸರ್ ಅವರು ಕೂಡ ದೂರು ರಾಜಣ್ಣ ರಾಜಣ್ಣವ್ರ ಮಗ ಕೊಟ್ಟಿದ್ದಾನೆ ಅದನ್ನ ರಾಜೀನಾಮ ರಾಜಣ್ಣ ರಾಜ ಅದು ರಾಜೇಣ್ಣ ಅವ್ರಿಗೆ ಪಕ್ಷದ ಯಾವುದೇ ರೀತಿ ಯಾವುದೇ ರೀತಿ ಪಕ್ಷದಿಂದ ಒತ್ತಡ ಇರೋದಲ್ಲ ಅದು ಅವರಿಗೆ ಬಿಟ್ಟಿರುವಂತದ್ದು ಯಾಕೆ ಏನು ಅನ್ನೋದನ್ನ ನಾವು ರಾಜೇಣ್ಣ ಅವ್ರು ಕೇಳಬೇಕು ಸಚಿವ ಅದು ನನ್ಗೆ ಗೊತ್ತಿಲ್ಲ ನೀವು ಅದನ್ನ ಡಿ ಸಿ ಕೇಳಬೇಕು ಸಿ ಎಂ ಕೇಳಬೇಕು ಯಾರು ಆಸಕ್ತಿ ಹೊಂದಿದ್ದಾರೆ ಯಾರು ಆಸಕ್ತಿ ಹೊಂದಿಲ್ಲ ಅಂತ ಹೇಳಿ ಅವ್ರಿಗೆ ಕೇಳಿದ್ರೆ ಸೂಕ್ತ ಸರ್ ರಾಜ ಎಲ್ಲವೂ ಪಕ್ಷದ ಹೈಕಮಾಂಡ್ ಬಿಟ್ಟಿದ್ದು ಇದನ್ನು ನಾವು ನೀವು ಮಾತಾಡೋದಕ್ಕೆ ಅರ್ಥ ಇಲ್ಲ ಎಲ್ಲರೂ ಹೋಗ್ತಾರೆ ಜಾರ್ಖಂಡ್ ಹೋಗ್ತಾರೆ ಪರಮೇಶ್ವರ್ ಹೋಗ್ತಾರೆ ಎಲ್ಲರೂ ಹೋಗ್ತಾರೆ ದೆಹಲಿಗೆ ಡಿ ಕೆ ಶಿವಕುಮಾರ್ ಹೋಗ್ತಾರೆ ಮುಖ್ಯಮಂತ್ರಿ ಹೋಗ್ತಾರೆ ನಾನು ಹೋಗ್ತಾ ಇದ್ದೀನಿ ನಾಡೋದು ಅದಕ್ಕೇನು ಸಂಬಂಧ ಇದೆ ಪಕ್ಷದ ವರಿಷ್ಠನ ಭೇಟಿ ಆಗ್ತೀವಿ ಮಾತುಕತೆ ಮಾಡ್ತೀವಿ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ ಹೇಳುವಂಥದ್ದು ಇರ್ತದೆ ಕೇಳುವಂಥದ್ದು ಇರ್ತದೆ ಮಾರ್ಗದರ್ಶನ ಇರ್ತದೆ ನಿಮ್ಮ ಅಭಿಪ್ರಾಯ ಸರ್ ಅವರೇ ಮುಂದೆ ಅದು ಪಕ್ಷದ ಹೈಕಮಾಂಡ್ ಬಿಟ್ಟು ನಮ್ಮ ಪಕ್ಷದಲ್ಲಿ ಯಾರು ಕೂಡ ನಾವು ಮುಂದುವರಿಬೇಕಂದ್ರೆ ಮುಂದುವರಿಯಕ್ಕಾಗಲ್ಲ ನಾವು ತೆಗಿಬೇಕಂದ್ರೂ ತೆಗಿಲಿಕ್ಕಾಗಲ್ಲ ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾವುದೇ ವಿಚಾರ